ಸುಳ್ಳಲ್ಲ ನಿನ್ನ ಹೆಸರು?
ನನ್ನ ಹೆಸರು ತ್ರಿಲೋಕ ಸುಂದರಿ ಅಂತ.
ತ್ರಿಲೋಕ ಸುಂದರಿ.
ಹೌದು. ಏನು ನಗುದೇನು?
ಅಲ್ಲ, ನನಗೆ ನೆನಪಾಗುವುದು, ನಾವೆಲ್ಲ ಕೇಳಿದ್ದುಂಟು ಪ್ರಪಂಚದಲ್ಲಿ ಯಾವ್ಯಾವ ರೀತಿಯಾದಂಥ ಸುಂದರಿಯರೆಲ್ಲ ಇದ್ದಾರೆ.
ಹಾ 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 ವಿಶ್ವ ಸುಂದರಿ.
ನಗರ ಸುಂದರಿ, ರಾಜ್ಯ ಸುಂದರಿ, ರಾಷ್ಟ್ರ ಸುಂದರಿ, ಪ್ರಪಂಚದಲ್ಲಿ ಪ್ರಖ್ಯಾತ ಒಂದದ್ದೇ ಅದು ವಿಶ್ವ ಸುಂದರಿ.
ಹಾ ವಿಶ್ವ ಸುಂದರಿಯರು ಹೇಗಿರ್ತಾರೆ?
ಅಯ್ಯೋ ನೋಡ್ಬೇಕು ಅವ್ರನ್ನ, ನೋಡ್ಬಾರ್ದು.
ಅವರು ಅಲ್ಲ, ನಾವು ಕೇಳಿದ್ದೀವಿ, ಅಂಗೈ ಅಗಲದ ಬಟ್ಟೆಯನ್ನು, ವಸನವನ್ನು ಸಿಂಪಿಗಳ ಕೈಗೆ ಕೊಡುದು, ಬಟ್ಟೆ ಹೊಲಿಯವನ ಕೈಗೆ ಕೊಟ್ಟು ಈ ಅಂಗೈ ಅಗಲದ ಬಟ್ಟೆಯನ್ನು ಎರಡು ತುಂಡು ಮಾಡಿ ಮೇಲೆ ಕೆಳಗೆ ತಮ್ಮ ಮಾನವನ್ನು ಮುಚ್ಚಿಕೊಂಡು ತುಂಬಿದ ಸಭೆಯಲ್ಲಿ ಯಾರು ಬೆಕ್ಕಿನ ನಡಿಗೆಯನ್ನು ನಡೀತಾರೋ ಅವರು ವಿಶ್ವಸುಂದರಿಯರು.
ಹಾ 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 ಅದರಲ್ಲಿ ಅದರಲ್ಲಿ ಹಾ ಹಾ ಅವರು ವಿಶ್ವ ಸುಂದರಿ, ನೀನು ಬಟ್ಟೆ ಇರಬಾರ್ದಿತ್ತು ನೀನು.
ಆದ್ರೆ ತ್ರಿಲೋಕ ಸುಂದರಿ ಯಾರು ಹೇಳಿದ್ದು? ಹಾಗಲ್ಲ ನೋಡಿ, ತ್ರಿಲೋಕ ಸುಂದರಿ ಆಗ್ಬೇಕು ಅಂತಾದ್ರೆ ಇಷ್ಟು ಬಟ್ಟೆ ಬೇಕೇ ಬೇಕು. ಹಾಗೆ
ವಿಶ್ವ ಸುಂದರಿಯಲ್ಲಿ ಎರಡು ತುಂಡು ಬಟ್ಟೆ, ತ್ರಿಲೋಕ ಸುಂದರಿಗೆ ಮೈ ತುಂಬಾ ಬಟ್ಟೆ.
ಹಾ ಹಾ ಸೌಂದರ್ಯ ಅಂತ ಹೇಳಿದ್ರೆ ಹಾಗೆ, ಮುಚ್ಚಿದ್ರು ಕಾಣುವಂತೆ, ಬಿಚ್ಚಿದ್ರು ಕಾಣದಂತೆ ಇರುವುದೇ ಸೌಂದರ್ಯ ಅಲ್ವಾ?
ಸರಿ ಸರಿ ಸರಿ. ಹಾ ಹಾ ಹೌದು, ಬಚ್ಚಿಟ್ಟಷ್ಟು ಕುತೂಹಲ ಹೆಚ್ಚು.
ಕುತೂಹಲ. ಹೌದೌದು.
ಹೌದು.
ಪರಸ್ಪರ ಅಪರಿಚಿತರು ಸಿಕ್ಕಿದಾಗ ಪರಿಚಯ ಮಾಡಿಕೊಳ್ಳುವುದರಲ್ಲಿ ಅಪರಾಧ ಇಲ್ಲ,
ಹಾ ಪರಿಚಿತರು ಸಿಕ್ಕಿದಾಗ ಯೋಗಕ್ಷೇಮ ವಿಚಾರಿಸುವುದು.
ಅದೊಂದು ಶಿಷ್ಟಾಚಾರ.
ಹೌದು. ಹಾ ಹೌದು.
ನನ್ನ ಪರಿಚಯ ಕೇಳಿದ್ರಲ್ಲ, ನಾನು ಇಲ್ಲಿಯವಳಲ್ಲ,
ಇಲ್ಲಿಯೇ ಅವಳು ಭೂಲೋಕದವಳು ನೀನಲ್ಲ ಅಂತ ಗೊತ್ತಾಯ್ತು.
ಇಲ್ಲಿಯವಳು ನಾನಲ್ಲ,
ಇಲ್ಲಿಯವಳು ನೀನಲ್ಲ, ಇಲ್ಲಿಗೆ ಬಂದತ?
ಇಲ್ಲಿಗೆ ಬಂದದ್ದು ನಾನು. ಹಾಗಂತ ಇಲ್ಲಿಯೇ ಇರ್ತೇನೆ ಅಂತಲ್ಲ, ಕೆಲಸ ಮುಗಿಸಿ ಮತ್ತೆ ಮನೆಗೆ ಹೋಗ್ತೇನೆ ನಾನು.
ಹಾ ಅದು ಎಲ್ಲವರು ಹಾಗೆ, ನಮ್ದು ಹಾಗೆ ತಿರುಗಾಟ ಎಲ್ಲ ಹಾಗೆ.
ಹೌದಾ? ಹೋದಲ್ಲೇ ಮನೆ ಮಾಡುವುದಿಲ್ಲ, ಮನೆಗೆ ನೀವು ಹೋಗು, ಅದು ಒಳ್ಳೆ ಗುಣ.
ಹೋದಲ್ಲೇ ನಾವು ಬಿಡಾರ ಮಾಡುವವರಲ್ಲ, ಮನೆಗೆ ಮನೆಗೆ ಹೋಗು. ಮತ್ತೆ ಬಿಡಾರ ಇದ್ರೆ ಎಲ್ಲಾದ್ರೂ ಹೋಗಿ.
ವ್ಯವಸ್ಥೆ ಮುಗಿಸ್ಕೊಂಡು ಹೋಗು.
ಹಾ ಹೌದು.
ಹಾಗೆ ಹೇಳಿದ್ದಲ್ಲ ನಾನು, ನಾನು ಹೇಳಿದ್ದು ಇಲ್ಲಿಯವಳಲ್ಲ ಅಂತ ಹೇಳಿದ್ರೆ ಎಲ್ಲಿ?
ಹಾ ಹಾ ಎಲ್ಲಿ ಎಲ್ಲಿ ಅವಳು?
ನಾನು ಮೇಲಿನವಳು.
ಅಲ್ಲೋಗಿ ಬಂದೆ ನೋಡ್ಕೊ ಬರ್ಬೇಕನ?
ಯಾಕೆ?
ಅಷ್ಟು ಮೇಲಿನವಳು ಅಂತ ಹೇಳಿದ್ರೆ ದೇವಲೋಕದವಳ?
ಹೌದು ಹೌದೌದೌದು.
ಹಾ ನಾನು ಅಂದುಕೊಂಡೆ
ನಾನು ದೇವಕನ್ಯೆ.
ರಂಬ್ಯ, ರಂಬೆ ಅಲ್ಲ, ರಂಬೆಯ, ರಂಬೆಯ, ಊರ್ವಶಿಯ, ಮೇನಕೆಯ, ತಿಲೋತ್ತಮೆಯ, ಅಪ್ಸರಾಂಗನೆಯಲ್ಲಿ ಒಬ್ಬಳ, ಮತ್ತಾರು?
ರೆಂಬೆ, ರೆಂಬೆ ಅಲ್ಲ, ರಂಬೆ, ಊರ್ವಶಿ ಅಲ್ಲ ಅಲ್ಲ ಅಲ್ಲ, ಅವರೆಲ್ಲ ನನ್ನಷ್ಟು ಚಂದ ಇಲ್ಲ.
ದೇವರನ್ನೇ ನಾನು ನೋಡ್ಲಿಲ್ಲ, ಅವ್ರು ನೋಡ್ಲಿಲ್ಲ ಅಂತ.
ನೋಡಿದ್ರು ಚಂದ ಇಲ್ಲ.
ನೀ ಚಂದ ಚಂದವೇ, ಅದು ಯಾರು ಏನ್ ಬೇಕಿದ್ರು ಅಲ್ಲಿ.
ಅಂದ್ರೆ ಸತ್ಯಲೋಕದಲ್ಲಿ ಬ್ರಹ್ಮನ ಮನೆಯವಳು ನಾನು.
ಹಾ ಸತ್ಯಲೋಕದಲ್ಲಿ ಬ್ರಹ್ಮನ ಮನೆಯವಳ ಕೈಯಲ್ಲಿ ವೀಣೆ ಇರ್ಬೇಕಿತ್ತಲ್ಲ.
ನೀವು ವಾಣಿ ಅಲ್ವಾ? ಮತ್ತೆ ಬ್ರಹ್ಮನ ಮನೆಯವಳು ಅಂದ್ರೆ
ನನ್ನನ್ನು ನೋಡಿದ್ರೆ ಶಾರದೆ ಹಾಗೆ ಕಾಣಿಸ್ತೀನಾ?
ಅಲ್ಲ, ಮತ್ತೆ ಅದೇ ವೀಣೆ ಎಲ್ಲ ತಂದು ಹುಡುಕ್ತಾ ಇದ್ದೆ ನಾನು.
ಶಾರದೆ ಬರಿಗೈಯಲ್ಲಿ ಬರೋದುಂಟಾ? ಆಹಾ, ಆ ಶಾರದೆ ನಾನಲ್ಲ, ಬ್ರಹ್ಮದೇವನ ಮಗಳು ನಾನು.
ಮತ್ತೆ ಸುಮ್ಮನೆ ನೀನು ಅಂತ ಹೇಳಿದ್ರೆ ಏನು, ಪ್ರಪಂಚದಲ್ಲಿ ಇರುವವರೆಲ್ಲ ಬ್ರಹ್ಮನ ಮಕ್ಕಳೇ, ಮತ್ತಾರು ಅಲ್ಲ
ಅದೌದು, ಪ್ರತಿಯೊಂದು ಜೀವಿಗಳು ಬ್ರಹ್ಮನ ಸೃಷ್ಟಿಯಲ್ಲೇ ಒಳಪಟ್ಟದ್ದು.
ಅಲ್ವಾ?
ಅಂಡಜ, ಪಿಂಡಜ, ಸ್ವೇದಜ, ಉದ್ವಿಜ ಎನ್ನುವ ಹಾಗೆ ಅಂಡಾಣುಗಳ ಸಂಯೋಗದಿಂದ ಹುಟ್ಟಿಕೊಳ್ಳುವುದು ಅಂಡಜಗಳಾದ್ರೆ, ವೀರ್ಯಾಣುಗಳ ಸಂಯೋಗದಿಂದ ಹುಟ್ಟಿಕೊಳ್ಳುವುದು ಪಿಂಡಜಗಳಾದ್ರೆ, ಭೂಮಿಯನ್ನು ಸೀಳಿ ಹುಟ್ಟುವುದು ಸ್ವೇದಜಗಳಾದ್ರೆ, ಮೈಯ ಬೆವರಿನಿಂದ ಹುಟ್ಟುವುದು ಕ್ರಿಮಿಕೀಟಗಳು, ಅದು ಉದ್ವಿಜಗಳು.
ಹೌದು. ಆ ಆ ಆ ಹ
ಆದ್ರೆ ಈ ನಾಲ್ಕು ರೀತಿಯ ಸೃಷ್ಟಿಯಲ್ಲಿಯೂ ಹುಟ್ಟಿದವಳಲ್ಲ.
ನೀನು ಪ್ರತ್ಯೇಕ ಅಂದ್ರೆ
ಹೌದೌದು, ಬ್ರಹ್ಮ ಮಾನಸ ಪುತ್ರಿ ನಾನು.
ಓಹೋ ಹೋ ಹೋ ಹೋ, ಬ್ರಹ್ಮಮಾನಸ ಪುತ್ರಿ.
ಮತ್ತೆ ನೀವು ಹೇಳಿದ್ರಲ್ಲ,
ಬ್ರಹ್ಮಮಾನಸ ಪುತ್ರರು ನಾವು ಕೆಲವರು ಕೇಳಿದ್ದೇವೆ.
ಆ ಪುತ್ರಿ.
ನೀನು ಪುತ್ರಿಯಾ?
ನೀವು ಹೇಳಿದಾಗೆ ಎಲ್ಲರೂ ಬ್ರಹ್ಮನ ಮಕ್ಕಳೇ.
ಹೌದು.
ಬ್ರಹ್ಮನ ಮಕ್ಕಳಾದ್ರೂ ಕೂಡ
ಹಾ, ಹುಟ್ಟಿಗೆ ಕಾರಣಕರ್ತನಾದವ ಇರ್ತಾನೆ.
ಪಿತಾಮಹ ಪ್ರಪಿತಾಮಹ ಅಂತಿಲ್ವಾ?
ಹಾ, ಹೌದು, ಉಂಟು.
ನಾನಾಗಲ್ಲ, ಬ್ರಹ್ಮನ ನೇರ ಸೃಷ್ಟಿಗೆ ಒಳಪಟ್ಟವಳು ನಾನು.
ಓ ಹಾಗೆ.
ರೂಪಕ್ಕೆ ಅನುರೂಪವಾದ ಹೆಸರನ್ನು ಇರಿಸಿದ.
ಹಾ, ಸುಳ್ಳಲ್ಲ ನಿನ್ನ ಹೆಸರು?
ನನ್ನ ಹೆಸರು ತ್ರಿಲೋಕ ಸುಂದರಿ ಅಂತ.
ತ್ರಿಲೋಕ ಸುಂದರಿ.
ಹೌದು. ಏನು ನಗುದೇನು?
ಅಲ್ಲ, ನನಗೆ ನೆನಪಾಗ್ಬೋದು.
ಹಾ
ನಾವೆಲ್ಲ ಕೇಳಿದ್ದುಂಟು, ಪ್ರಪಂಚದಲ್ಲಿ ಯಾವ್ಯಾವ ರೀತಿಯಾದಂಥ ಸುಂದರಿಯರೆಲ್ಲ ಇದ್ದಾರೆ.
ಹಾ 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 ವಿಶ್ವಸುಂದರಿ.
ನಗರ ಸುಂದರಿ, ರಾಜ್ಯ ಸುಂದರಿ, ರಾಷ್ಟ್ರ ಸುಂದರಿ, ಪ್ರಪಂಚದಲ್ಲಿ ಪ್ರಖ್ಯಾತ ಒಂದದ್ದೇ ಅದು ವಿಶ್ವ ಸುಂದರಿ.
ಹಾ, ವಿಶ್ವಸುಂದರಿಯರು ಹೇಗಿರ್ತಾರೆ?
ಅಯ್ಯೋ, ನೋಡ್ಬೇಕು ಅವ್ರನ್ನ, ನೋಡುವಾಗ ಹಾ
ಅವ್ರು ಅಲ್ಲ, ನಾವು ಕೇಳಿದ್ದೇವೆ, ಅಂಗೈ ಅಗಲದ ಬಟ್ಟೆಯನ್ನು, ವಸನವನ್ನು ಸಿಂಪಿಗಳ ಕೈಗೆ ಕೊಡುದು, ಬಟ್ಟೆ ಹೊಲಿಯುವನ ಕೈಗೆ ಕೊಟ್ಟು ಈ ಅಂಗೈ ಅಗಲದ ಬಟ್ಟೆಯನ್ನು ಎರಡು ತುಂಡು ಮಾಡಿ ಮೇಲೆ ಕೆಳಗೆ ತಮ್ಮ ಮಾನವನ್ನು ಮುಚ್ಚಿಕೊಂಡು ತುಂಬಿದ ಸಭೆಯಲ್ಲಿ ಯಾರು ಬೆಕ್ಕಿನ ನಡಿಗೆಯನ್ನು ನಡೀತಾರೋ ಅವರು ವಿಶ್ವಸುಂದರಿಯರು.
ಹಾ ಹಾ ಅದರಲ್ಲಿ ಅದರ ಹಾ ಹಾ ಅವರು ವಿಶ್ವ ಸುಂದರಿ, ನೀನು ಬಟ್ಟೆ ಇರಬಾರ್ದಿತ್ತು ನೀನು.
ಆದ್ರೆ ತ್ರಿಲೋಕ ಸುಂದರಿ. ಯಾರು ಹೇಳಿದ್ದು? ಹಾಗಲ್ಲ ನೋಡಿ, ತ್ರಿಲೋಕ ಸುಂದರಿ ಆಗ್ಬೇಕು ಅಂತಾದ್ರೆ ಇಷ್ಟು ಬಟ್ಟೆ ಬೇಕೇ ಬೇಕು. ಹಾಗೆ
ವಿಶ್ವ ಸುಂದರಿಯಲ್ಲಿ ಎರಡು ತುಂಡು ಬಟ್ಟೆ, ತ್ರಿಲೋಕ ಸುಂದರಿಗೆ ಮೈ ತುಂಬಾ ಬಟ್ಟೆ.
ಹಾ ಹಾ, ಸೌಂದರ್ಯ ಅಂತ ಹೇಳಿದ್ರೆ ಹಾಗೆ, ಮುಚ್ಚಿದ್ರು ಕಾಣುವಂತೆ, ಬಿಚ್ಚಿದ್ರು ಕಾಣದಂತೆ ಇರುವುದೇ ಸೌಂದರ್ಯ ಅಲ್ವಾ?
ಸರಿ ಸರಿ ಸರಿ. ಹಾ ಹಾ ಹೌದು, ಬಚ್ಚಿಟ್ಟಷ್ಟು ಕುತೂಹಲ ಹೆಚ್ಚು.
ಕುತೂಹಲ. ಹೌದೌದು.
ಹೌದು,
ಹಾಗೆ ನನ್ನ ಹೆಸರು ತ್ರಿಲೋಕ ಸುಂದರಿ.
ತ್ರಿಲೋಕ ಸುಂದರಿ.
ಮನಸ್ಸಿಗೆ ಬೇಸರ ಆಯಿತು.
ಹಾ
ಅಪ್ಪನಲ್ಲಿ ಹೇಳಿದೆ, ಭೂವಲಯದಲ್ಲಿ ಸುತ್ತಾಡಿಕೊಂಡು ಬರ್ತೇನಪ್ಪ ಅಂತ.
ಹಾ ಹ್ಮ್
ಆಗ ಏನು ಹೇಳಿದ ಗೊತ್ತಪ್ಪ? ಸ್ವೇಚ್ಛೆಯಿಂದಿರಲು ಒಪ್ಪಿಗೆ ಕೊಟ್ಟ, ಸ್ವತಂತ್ರವಾಗಿರುವಂತ ಹೇಳಿದ.
ಬ್ರಹ್ಮನೇ ಹಾಗೆ.
ಹೇಗೆ ಬೇಕಾದ್ರೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟರೆ ಒಳ್ಳೆಯದು.
ಹೌದೌದು, ಕೊಡ್ಬೇಕು.
ನಿಮ್ಮಲ್ಲೆಲ್ಲ ಉಂಟಾ?
ನಮ್ಮಲ್ಲೆಲ್ಲ ಉಂಟು.
ಆ ಆ
ನಮ್ಮಲ್ಲೆಲ್ಲ ಕೇಳುವ ಹಾಗೆ ಹೆಣ್ಣಿಗೆ ಒಂದು ಸಂಸ್ಕಾರ ಅಂತ ಉಂಟು.
ಆ
ಒಂದು ಪ್ರಾಯಕ್ಕೆ ಬಂದ ಮೇಲೆ ಹೆಣ್ಣು ಒಂದೇ ತಂದೆ ಒಟ್ಟಿಗೆ ಹೊರಗಡೆ ಹೋಗ್ಬೇಕು, ಒಬ್ಬಳೇ ಒಬ್ಬಂಟಿಗಳಾಗಿ ತಿರುಗಬಾರ್ದು.
ಹ್ಮ್ ಆ ಆ
ಹಾಗೆ ಹೋಗ್ಲೇಬೇಕು ಅಂತಾದ್ರೆ ಕಾಲಕ್ಕೆ ಬೇಕಾಗಿ ಉನ್ನತವಾದ ಸಂಸ್ಕಾರ, ಮದುವೆ ಎನ್ನುವಂಥ ಸಂಸ್ಕಾರವನ್ನು ಮಾಡಿ ಗಂಡನೊಟ್ಟಿಗೆ ಅವಳು ತಿರುಗಾಟಕ್ಕೆ ಇಳಿಬೇಕು.
ಯಾಕೆ ಯಾಕೆ ಒಬ್ಬಳೆ ಹೋದ್ರೆ ಬರುವಾಗ ಮತ್ತೊಬ್ಬರನ್ನ ಕರ್ಕೊಂಡು ಬರ್ತಾಳೆ ಅಂತ.
ಒಬ್ಬಳೇ ಹೋಗ್ಬಾರ್ದು ಯಾಕೆ? ಕೆಲವು ಅನುಮಾನಗಳುಂಟು.
ಆದ್ರೂ ಒಂದು ಗಂಡು ಕುಳಿತು ಕೆಟ್ಟ, ಹೆಣ್ಣು ತಿರುಗಾಡಿ ಕೆಟ್ಲು ಅಂತ ಒಂದು ಮಾತುಂಟು.
ಆದ್ರೆ ನನ್ನಪ್ಪ ಹಾಗಲ್ಲ, ಸ್ವತಂತ್ರವನ್ನು ಕೊಟ್ಟ ಯಾಕಾಗಿ?
ಹಾ, ಯಾಕೆ?
ನನ್ನ ಮೇಲಿನ ನಂಬಿಕೆಯಿಂದ.
ಭರವಸೆ.
ಮಕ್ಕಳ ಮೇಲೆ ನಂಬಿಕೆ ಇದ್ರೆ ಯಾವ ಅಪ್ಪನು ಸ್ವಾತಂತ್ರ್ಯ ಕೊಡದೆ ಉಳಿಯುವುದಿಲ್ಲ, ಕೊಡ್ತಾರೆ. ಆದ್ರೆ ನಂಬಿಕೆಯನ್ನು ಮಕ್ಕಳಾದವರು ಉಳಿಸಿಕೊಳ್ಬೇಕಷ್ಟೇ.
ಪ್ರಪಂಚದಲ್ಲಿ ಯಾವ ತಂದೆ ತಾಯಿಯು ಮಕ್ಕಳ ಮೇಲೆ ನಂಬಿಕೆ ಇಟ್ಕೊಂಡಿಲ್ಲ ಅಂತಲ್ಲ, ಎಲ್ಲ ಮಕ್ಕಳ ಮೇಲೂ ಎಲ್ಲ ತಂದೆ ತಾಯಿಗಳು ನಂಬಿಕೆ ಉಂಟು, ನನ್ನ ಮಕ್ಕಳು ಹಾಗೆ ಮಾಡುವುದಿಲ್ಲ ಎನ್ನುವ ವಿಶ್ವಾಸ.
ನಮ್ಮ ಮಕ್ಕಳ
ಆ ತಂದೆ ತಾಯಿಯ ವಿಶ್ವಾಸವನ್ನು ಉಳಿಸಿಕೊಳ್ಳುವುದು ಮಕ್ಕಳಿಗೂ ಅಷ್ಟೇ ಹೊಣೆಗಾರಿಕೆ ಉಂಟು.
ಹೌದು, ನಮ್ಮ ಮಕ್ಕಳು ಹಾಗೆ ಮಾಡುವುದಿಲ್ಲ ಅಂತ ತಂದೆ ತಾಯಿಗಳಿಗೆ ವಿಶ್ವಾಸ ಇರ್ತದೆ.
ಹಾ ಹಾ,
ನೋಡುವ ಕಣ್ಣೆಲ್ಲ ಕೆಲವು ಸರಿ ಇರ್ಬೇಕಲ್ಲ.
ಕೆಲವು ಪ್ರಸಂಗವೇ ಹಾಗೆ ನೋಡುವಾಗ ನೋಡುವುದೇ, ಮತ್ತೆ ಅಂತ ಮಾಡುದು.
ಹಾಗೆ ನನ್ನಪ್ಪ ಹಾಗಲ್ಲ, ಸ್ವಾತಂತ್ರ್ಯವನ್ನು ಕೊಟ್ಟ, ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿದ, ಒಂದು ಎಚ್ಚರಿಕೆಯ ಮಾತನ್ನು ಸೂಚಿಸಿದ.
ಹಾ ಹಾ, ಹೌದಾ?
ಹೌದು, ಭೂಲೋಕದಲ್ಲಿ ಕಂಡ ಕಂಡ ಕಾಮಿನಿಯರನ್ನು ಕಾಮಿಸುವ ಗೋಮುಖ ವ್ಯಾಘ್ರರಿದ್ದಾರೆ, ಮಗಳೇ ನೀನು ಸ್ವಲ್ಪ ಜಾಗೃತಳಾಗಿರು, ಎಲ್ಲ ಪುರುಷರು ಸರಿಯಿಲ್ಲ ಅಂತ ಹೇಳಿದ
ಹಾ, ಹೌದೌದು, ಪ್ರಪಂಚದಲ್ಲಿ ಹಾಗಿದ್ದವರೆಲ್ಲ ಇದ್ದಾರೆ ಇದ್ದಾರೆ.
ಅಲ್ವಾ?
ಹೌದು.
ಹಾಗಾಗಿ ಅದೇ ಯೋಚನೆಯಲ್ಲಿ ನಾನು ಬರುತ್ತಿರುವಾಗ ನನ್ನ ಕಣ್ಮುಂಭಾಗದಲ್ಲಿ ಕಾಣಸಿಕ್ಕವರು ನೀವು.
ಹಾ ಹೌದು, ನಾನು ಸಿಕ್ಕಿದ್ದಕ್ಕೂ ಹೊಂದಾಣಿಕೆ ಆಗ್ಲಿಲ್ಲ.
ಅಪ್ಪ ಹೇಳಿದ್ದಕ್ಕೂ ಸಿಕ್ಕಿದ್ದಕ್ಕೆ ಅಲ್ಲ, ನಿಮ್ಮ ವರ್ತನೆಗೂ ಅಪ್ಪ ಹೇಳಿದ್ದಕ್ಕೂ ಸ್ವಲ್ಪ ಹೊಂದಾಣಿಕೆ ಆದಾಗುಂಟು. ಏನ್ ನೀವು ಒಂದು ರೀತಿ ಹುಳಿ ತಿಂದವರಾಗಿ ಮಾಡುದು?
ಅಯ್ಯೋ ಹಾಗಲ್ಲ, ಪ್ರಪಂಚವೇ ಒಂದು ಜಾತಿಯ ಹುಚ್ಚು, ಅದರಲ್ಲಿ ನಿನ್ನನ್ನು ನೋಡಿದಾಗ ನನಗೆ ಸ್ವಲ್ಪ ಹೆಚ್ಚು
ಏನ್ ಬಾಯಲ್ಲಿ ಸುರಿಸ್ತಾ ಇದ್ದೀರದು? ಹೆಚ್ಚಾದದ್ದು ಯಾಕೆ? ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಕಾರಣ ಉಂಟು.
ಸೋತೆನೋ
ಏನು
ಸೋತೆನೋ ನಿನ್ನಿಂದೀತರ ಸೊಬಗಿನ ರೀತಿಗಾಗಿ ಚದುರಿ, ಸೊಬಗಿನ ರೀತಿಗಾಗಿ ಚದುರೇ. ಸೋತನು ನಿಂದಿತರ ಸೊಬಗಿನ ರೀತಿಗಾಗಿ ಚದುರಿ. ಸೋತೆನು ಸೋತೆನೋ ಸೋತೆನು ನಿನ್ನಿಂದೇತರ ಸೊಬಗಿನ ರೀತಿಗಾಗಿ ಚದುರಿ, ಸೊಬಗಿನ ರೀತಿಗಾಗಿ ಚದುರಿ, ಸೊಬಗಿನ ರೀತಿಗಾಗಿ ಚದುರಿ.
ನಾನಿ ಭೂತಳೆಗವನ ಶ್ವೇತ ಕುವರ ದುರಖ್ಯಾತನಾರ್ಗು ಬೆದರಿ. ನಾನಿ ಭೂತಳೆಗವರ ಶ್ವೇತ ಕುವರ ದುರಖ್ಯಾತನಾರ್ಗು ಬೆದರಿ, ದುರಖ್ಯಾತನ್ಯಾರ್ಗು ಬೆದರಿ. ತಾತನು ತಾತನು ಸತ್ಯಾತ್ಮ ಸಜ್ಜನನಾಥನು, ತಾತನು ಸತ್ಯಾತ್ಮ ಸಜ್ಜನನಾಥನು, ವರಿಸೆನ್ನ ನೀ ಸುಪ್ರೀತಳಾಗು ನಿರ್ಭೀತಳಾಗು ಮೃದು ಮಾತನಾಡು ಮದನಾತುರವನು ಬಿಡು. ವರಿಸೆನ್ನ ನೀ ಸುಪ್ರೀತಳಾಗು ನಿರ್ಭೀತಳಾಗು ಮೃದು ಮಾತನಾಡು ಮದನಾತುರವನು ಬಿಡು. ಸೋತೆನು ಸೋತೆನು ನಿಲ್ಲಿತರ ಸೊಬಗಿನ ರೀತಿಗಾಗಿ ಚದುರೇ ಸೋತೆನು.
ಹಾ ಹಾ ಹಾ, ಸರಿ ಸರಿ.
ಏನಾಯ್ತು? ನೀವೇನು ಇಲ್ಲಿಯವರೆಗೆ ಸರಿ ಇದ್ರಿ, ಈಗ ಸ್ವಲ್ಪ ಬಾಲ ಸುಟ್ಟ ಬಿಸಿಲಾಗಿ ಮಾಡ್ತೀರಾ?
ನಿನ್ನ ಹೌದು ಹೋದ ಹಾಗೆ ಕೆಲವೊಮ್ಮೆ ಒಂದೇ ರೀತಿಯಾದಂಥ ವಾತಾವರಣ ಇರುವುದಿಲ್ಲ.
ಹಾ ಹಾ
ವಾತಾವರಣ ಕ್ಷಣದಿಂದ ಕ್ಷಣಕ್ಕೆ ಬದಲಾವಣೆ ಆಗ್ತಾ ಇರ್ತದೆ.
ಹಾ ಹೌದು.
ಲೋಕ ಭಿನ್ನ ರುಚಿ ಅಂತ ಹೇಳಿದ್ರು.
ಈಗ ಇಲ್ಲಿ ಬದಲಾದದಕ್ಕೆ ಕಾರಣ ಏನು ಅಂತ?
ನೀನೇ ನೀನೇ
ಏನಾಯ್ತು ನನಗೆ?
ಯಾರಿಗೆ?
ನನಗೆ ಹಾ
ನಿನಗೆ ಅಂತದ್ದು ಆಗ್ಲಿಲ್ವೇ? ದೇವರನ್ನ ನಿನ್ನ ನೋಡಿ ನನಗೆ ಹೀಗಾಯ್ತು.
ಹಾ ಏನಾಗ್ತಾ ಉಂಟು?
ಸೋತೆ ಸೋತೆ.
ಈ ಸೋತೇನು ಅಂತ ಹೇಳಿದ್ರೆ ಭಯ ಆಗುದು.
ಯಾಕೆ?
ಕೆಲವೊಮ್ಮೆ ರೂಪಾತಿಶಯಕ್ಕೆ ಮನಸ್ಸೋಲುವುದೊಂದು, ಇನ್ನೊಮ್ಮೆ ನೋಡ್ಲಿಕ್ಕೆ ಆಗಿದ್ರೆ ನಾನು ಸೋತು ಹೋದೆ, ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತ.
ಹೌದು. ಹಾ ಹಾ, ಅಯ್ಯೋ ಹಾಗಲ್ಲ, ಚಂದ ಅಂತ ಹೇಳುವುದು ನೋಡುವ ಕಣ್ಣಿನಲ್ಲುಂಟು.
ನಿಮ್ಗೆ ಯಾವ್ದಾದದ್ದು ಈಗ? ಹಾ ಹಾ
ಈಗ ನನ್ನ ಕಣ್ಣಿಗೆ ನೀನು ಅನುಮಾನವೇ ಇಲ್ಲ.
ಹಾ
ಅದಕ್ಕಾಗಿ ನಿನ್ನನ್ನು ಪ್ರಶ್ನಿಸಿದ್ದು, ನಿನ್ನಲ್ಲಿ ಮಾತಾಡಿದ್ದು.
ಏನು?
ನಿನ್ನ ರೂಪಾತಿಶಯಕ್ಕೆ ಸೋತೆ, ನಿನ್ನ ಮಾತಿಗೂ ನಿನ್ನ ಗುಣಕ್ಕೋ ನಿನ್ನ ಸೌಂದರ್ಯಕ್ಕೋ ನಿನ್ನ ವೈಯಾರಕ್ಕೋ ಮನಸೋತ ನಾನು ಸೋತೆನು ನಿನ್ನಿ ತೆರ ಸೊಬಗಿನ ರೀತಿಗಾಗಿ ಚದುರು.
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಓಹೋ ಹಾ
ಪ್ರಾಮಾಣಿಕವಾಗಿ ಸೋತವ.
ಹಾ ಹಾ ಏನು?
ಏನು ಹೇಳೋಣ? ನಿನ್ನ ಪೂರ್ವಾಪರವನ್ನು ನೀನು ಹೇಳಿದೆ, ನಾನೇನು ಸಾಮಾನ್ಯ ಅಂತ ತಿಳಿಯುವುದು ಬೇಡ.
ಹಾ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ರುದ್ರಪುರವನ್ನು ಆಳುವಂತಹ ವರ್ತಮಾನ ಕಾಲದಲ್ಲಿ ಅಧಿಕಾರಿ ಶ್ವೇತಕುಮಾರನು ನಾನು.
ಹಾ ಹಾ ಶ್ವೇತಕುಮಾರ ಅಂತ ಹೇಳಿದ್ರೆ ನೀವು?
ನಿನಗೆ ಮೊದಲೇ ಗೊತ್ತುಂಟು ನಾನು
ಅಲ್ಲ, ಕೇಳಿದ್ದೇನೆ ಬರುವಾಗ ನಿಮ್ಮ ಪ್ರಚಾರ ಇತ್ತು.
ನಾ ಪ್ರಚಾರ ಅಂತ ಕೇಳ್ತೀಯ
ನೋಡಿದ್ರೆ ನೋಡ್ಬೇಕು, ಶ್ವೇತಕುಮಾರನನ್ನೊಮ್ಮೆ ನೋಡ್ಬೇಕು ಅಂತ.
ಹೌದಾ?
ಹಾ ಹಾ ಹಾ
ಅಂದ್ರೆ ಯೋಗಾನುಯೋಗ ಎಲ್ಲರಿಗೂ ಸಿಕ್ಕುವುದಿಲ್ಲ, ಅಷ್ಟಷ್ಟೊತ್ತಿಗೆ ಮಾತ್ರ.
ಹಾ ಹ್ಮ್ ನೀವಿಗೊತ್ತು ಸಿಕ್ಕಿದ್ದು ಒಳ್ಳೇದೇ ಆಯ್ತು.
ಹಾಗಂತ ಇವತ್ತು ನಿನಗೆ ನಾನು ಅನುಮಾನವೇ ಇಲ್ಲ.
ಹಾ
ನೀನು ಸಿಗ್ತೀಯೋ ಎನ್ನುವ ನಾನು ಗೊತ್ತಿಲ್ಲ. ಬ್ರಹ್ಮನೇ ನಮ್ಮನ್ನು ಒಂದುಗೂಡಿಸಿದ ಅಂತ ಭಾವಿಸಿಕೊಳ್ಳೋಣ.
ಹಾ
ನಿನ್ನನ್ನು ಸ್ವೇಚ್ಛೆಯಿಂದಿರುವಂತೆ ಇಲ್ಲಿಗೆ ಕಳಿಸಿಕೊಟ್ಟಲ್ಲ, ಆ ಬ್ರಹ್ಮನೇ ನಮ್ಮನ್ನು ಇಲ್ಲಿಗೆ ಒಂದುಗೂಡಿಸಿದ.
ಸರಿ. ಹಾ ಹ್ಮ್ ಹ್ಮ್
ಸೋತೇನೆ, ಪ್ರಾಮಾಣಿಕವಾಗಿ ಹೇಳ್ತೇನೆ, ನಿನ್ನನ್ನ ಪಡೆಯಬೇಕೆಂಬ ಆಸೆ ನೀನು ನನ್ನವಳಾಗಿ ನಿನ್ನ ಸುಖವನ್ನ ತನುವನ್ನ ನನಗೆ ಕೊಡ್ತೀಯ ಅಂದ್ರೆ
ಹ್ಮ್ ಹ್ಮ್ ಏನ್ ಹೇಳುದು?
ಸುರಬಾಲ ಮುಖ್ಯ ಸುರವರ ಸೌಂದರ್ಯ ಸುರಪಾಲ ಮುಖ್ಯ ಸುರವರರೆನ್ನ ಸೌಂದರ್ಯ ಸುರುಚಿರಾಲಂಕೃತಿಗೆ ಮರುಳಾಗುತ್ತಿಗರು. ಎನ್ನ ಸೌಂದರ್ಯ ಸುರುಚಿರಾಲಂಕೃತಿಗೆ ಮರುಳಾಗುತ್ತಿಗರು ಮರುಳಾಗುತ್ತಿಗರು ಮರುಳಾಗುತ್ತಿಗರು. ಇನಿತಿರಲು ನಿನ್ನ ಪಾಡನಗೇನೋ, ಇನಿತಿರಲು ನಿನ್ನ ಪಾಡನಗೇನೋ, ಮನುಮಥನ ಮೊನೆಯಂಬಿನುರಿಯಾಕೆ ಘನತೆಯ ಕಳೆವೆ. ಮನುಮಥನ ಮೊನೆಯಂಬಿನುರಿಯಾಕೆ ಘನತೆಯ ಕಳೆವೆ. ಇನಿತಿರಲು ನಿನ್ನ ಪಾಡನಗೇನು, ಮನುಮಥನ ಮೊನೆಯಂಬಿನುರಿಯಾಕೆ ಘನತೆಯ ಕಳೆವೆ. ಮೊನೆಯಂಬಿನುರಿಯಾಕೆ ಘನತೆಯ ಕಳೆವೆ. ಆ
ನೀನೇನು ನನ್ನ ನೋಡಿ ಬಯಸ್ತಾ ಇದ್ದೀಯ?
ಅನುಮಾನವೇ ಇಲ್ಲ.
ನಿನ್ನ ಮಾತುಗಳಿಂದ ನನಗೆ ಅರ್ಥವಾಯಿತು.
ಆ
ನೇರ ನಡೆ ಧೀರ ನುಡಿ ನಿನ್ನದೆನ್ನುವ ಹಾಗೆ ನೀನೇನೋ ಒಪ್ಪಬಹುದು.
ಅನುಮಾನವೇ ಇಲ್ಲ. ಆ
ಆದ್ರೆ ನಿನ್ನನ್ನು ಮದುವೆ ಆಗಬೇಕು, ನಿನ್ನನ್ನು ಕೂಡಬೇಕು ಅಂತಾದ್ರೆ ನಾನು ಕೂಡ ಯೋಚಿಸಬೇಕಲ್ಲ.
ಆದ್ರೆ ಹಾ
ನಾನು ಇಲ್ಲಿಯವಳಲ್ಲ ಅಂತ ಮೊದಲೇ ಆಡಿದ್ದೇನೆ.
ಹೌದು, ತೊಂದರೆ ಏನು?
ದೇವಕನ್ನೇ ನನ್ನ ರೂಪಾತಿಶಯಕ್ಕೆ ಮನಸೋತು ಸುರಪಾಲ ಮುಖ್ಯರು ದೇವೇಂದ್ರಾದಿ ಸಹಿತ ಅಷ್ಟದಿಕ್ಪಾಲಕರು ನನ್ನ ರೂಪಾತಿಶಯಕ್ಕೆ ಮನಸೋತು ಮದುವೆಯಾಗುತ್ತೇನೆ, ವರಿಸ್ತೇನೆ ಎಂದು ಬಯಸಿ ಬಂದವರಿಗೂ ಸಿಕ್ಕದ ದಕ್ಕದ ಹೆಣ್ಣು ನಾನು, ಸಾಮಾನ್ಯ ನಶ್ವರ ಜೀವಿ, ನಿನ್ನನ್ನು ಕೊಡುವುದಕ್ಕೆ ಸಾಧ್ಯವಾ?
ಆ ಹ ಹ್ಮ್ ಆ ಹೌದು ಆ ಸರಿ, ಹೌದು. ಹಾ
ಅಯ್ಯೋ, ಈ ಭೂಲೋಕದಲ್ಲಿದ್ದವರ ಅವಸ್ಥೆಗಳನ್ನೆಲ್ಲ ಕೇಳಿದ್ದೆ ನಾನು.
ಏನು?
ನಿಮ್ಗೆ 30 ಆದಾಗ ಒಂದ್ ರೀತಿ, 60 ಆದಾಗ ಒಂದ್ ರೀತಿ, 90 ಆದ್ಮೇಲೆ ಕೇಳುವುದೇ ಬೇಡ.
ಹಾ ಹೌದು, ಹ್ಮ್ ಹೌದು. ವಯೋಮಾನದ ಮಿತಿಯಲ್ಲಿ ನಮ್ಮ ನಮ್ಮ ವ್ಯವಹಾರ
ಬಾಲ್ಯ ಯೌವನ ಮುಪ್ಪು ಎನ್ನುವಂತ ಜರೆ ನಿಮ್ಮನ್ನು ಆವರಿಸ್ತದೆ.
ಖಂಡಿತ.
ಜರಾಮರಣ ರಹಿತರು ನಾವು, ಜರಾಮರಣ ಸಹಿತರು ನೀವು.
ಹೌದು, ಹಾ
ನೀನು ನೋಡುವಾಗ ಈಗ ಹೀಗಿದ್ದೆ, ಇನ್ನು 10 ವರ್ಷ ಹೋಗ್ಬೇಕು, ನಿನ್ನ ಮುಖ ಹೀಗಿರ್ತದ, ಮುಖ ನೆರೆ ಕಟ್ಟುತ್ತದೆ, ಬೆನ್ನು ಬಾಗುತ್ತದೆ.
ಹೌದು ಹೌದು. ನಂದು ಅಂತಲ್ಲ,
ನಾನು ಹಾಗಲ್ಲ, ಇನ್ನು 20 ವರ್ಷ ಹೋದ್ರು ಹೀಗೆ ಇರುದು, ನಾನು ಬದಲಾಗುದಿಲ್ಲ.
ನಾನಂತಲ್ಲ, ಇನ್ನೊಂದು 20-30 ವರ್ಷ ಅಲ್ಲ, ಇನ್ನೊಂದು 50 ವರ್ಷ ಹೋದ್ರು ನಾನು ಹೀಗೆ ಮಾಡಬಲ್ಲೆ.
ಇನ್ನೊಂದು 30-40 ಹೋದ್ಮೇಲೆ ಕೆಲವರ ಅವಸ್ಥೆ ಎಲ್ಲ ನೋಡ್ಬೇಕು ಹೇಗೆ ಅಂತ.
ಹಾಗೆ. ಆದ್ರೆ ನಿಮ್ಮ ಭೂಲೋಕದವರಿಗೆ ಹಾಗೆ.
ಏನು?
ಆದ್ರೆ ನಾವು ಹಾಗಲ್ಲ, ತ್ರಿದಶರು.
ಹೌದು
ನಮ್ಮ ಯೌವನ 30 ವರ್ಷದವರ ಹಾಗೆ, ಮೇಲಾಗುವುದಿಲ್ಲ, ಕಡಿಮೆ ಆಗುವುದಿಲ್ಲ.
ಹೌದು. ನೀನು ಮೇಲಿನ ಲೋಕದಿಂದ ಭೂಲೋಕಕ್ಕೆ ಬಂದೆ, ಯಾಕೆ ಬಂದೆ
ಪರಿವರ್ತನೆಯನ್ನು ಕಾಣುವುದಕ್ಕಾಗಿ.
ಅಲ್ವಾ? ಅಂದ್ರೆ ಈ ಭೂಲೋಕದಲ್ಲಿ ನಿತ್ಯ ನೂತನ ಅಂದ್ರೆ ಹೊಸತೊಂದನ್ನ ಕಾಣಬೇಕೆನ್ನುವಂತ ಬಯಕೆಯಿಂದ ನೀನು ಇಲ್ಲಿಗೆ ಬಂದೆ ಅಲ್ವಾ?
ಇವತ್ತಿದ್ದಾಗೆ ನಾಳೆ ಇರುವುದಿಲ್ಲ.
ದೇವಲೋಕದಲ್ಲಿ ಅದು ಸ್ಥಾಯಿ, ಅದು ಮತ್ತಿನ್ನು ಬದಲಾವಣೆ ಎನ್ನುವುದಿಲ್ಲ.
ಭೋಗಕ್ಷೇತ್ರ ಸ್ಥಿರವಾಗಿರ್ತದೆ.
ಇಲ್ಲಿ ಬದಲಾವಣೆ ಉಂಟು, ಅದನ್ನ ಬಯಸಿ ನೀನು ಬರ್ತೀಯ ಅಂತಾರೆ. ಅವರು ನಿನ್ನನ್ನ ಬಯಸಿದ್ರೆ ಎನ್ನುವ ಕಾರಣಕ್ಕೆ, ಅವರನ್ನ ಒಲ್ಲೆ ಎನ್ನುವ ಕಾರಣಕ್ಕಾಗಿ ನನ್ನನ್ನು ಒಪ್ಪುತ್ತೀಯಾ?
ನಾನು ದೇವಸುಂದರಿ ಅಂತ
ನಾನೇನು ಕಡಿಮೆ ಅಂತ ಭಾವಿಸುವುದು ಬೇಡ.
ಏನು
ಅಷ್ಟ ಸೌಭಾಗ್ಯದೊಳಗೆ, ಅಷ್ಟ ಸೌಭಾಗ್ಯದೊಳಗೆ ಸೌಂದರ್ಯ ಪುಟ್ಟಿದನು ಮೋಗದೊಳಗೆ, ಸೌಂದರ್ಯ ಪುಟ್ಟಿದನು ಮೋಗದೊಳಗೆ, ಬಿಟ್ಟಿನ ಸುರಪಾಲಗೆ ನಾನೇ ಫಲಿಸ್ತರಿಸು ನೆಲೆಯೊಮ್ಮೆಗೆ.
ಅಷ್ಟ ಸೌಭಾಗ್ಯದೊಳಗೆ
ಬೇಕು ಬೇಕಾದ ಸಂಪತ್ತು ದೇವಲೋಕದಲ್ಲಿ ಉಂಟು.
ಅಲ್ಲ ಉಂಟು.
ಹೀಗಿರುವಾಗ ನಿನ್ನನ್ನು ಕೂಡುವುದಕ್ಕೆ ಸಾಧ್ಯವಾ?
ನಮಗೇನು ಕಡಿಮೆ ಉಂಟು?
ಇದ್ದದ್ದೇ ಕಡಿಮೆ.
ಗೋತ್ರವೋ ಅಲ್ಲ, ಕುಲವೋ, ಸ್ಥಾನಮಾನವೋ, ಸಂಪತ್ತೋ, ಐಶ್ವರ್ಯವೋ, ಏನು ಕಡಿಮೆ ಉಂಟು? ಅಷ್ಟ ಸೌಭಾಗ್ಯದೊಳಗೆ ಪರಿಪೂರ್ಣನಾದವನ ಎಲ್ಲಿವರೆಗೆ ಕೇಳು. ಪಟ್ಟವನ್ನು ಏರುವುದರ ಮೊದಲಾಗಿ ಪಟ್ಟದರಸಿಯನ್ನ ಕಟ್ಟಿಕೊಳ್ಳಬೇಕೆನ್ನುವಂಥ ಪದ್ಧತಿಯ ಪ್ರಕಾರವಾಗಿ ನಾನು ಮುಚ್ಚುಮರೆ ಇಲ್ಲ. ನನಗೊಬ್ಬಳ ಹೆಂಡತಿನೂ ಇದ್ದ,
ಅಯ್ಯೋ ದೇವ್ರೇ, ಎಂತ ಗಂಡಸರು ನೀವು!
ಶಿವೆ ಅಂತ ಮಲ್ಲೇ ಇದ್ದ.
ಅಲ್ಲ, ನಾಚಿಕೆ ಆಗುದಿಲ್ಲ ನಿಮ್ಗೆ?
ನಾಚಿಕೆ ಅಂತದ್ದು
ಮನೆಯಲ್ಲಿ ಚಂದದ ಹೆಂಡತಿ ಇರುವಾಗ ಹೋದೋದ್ರಲ್ಲಿ ಇದ್ದದ್ದೆಲ್ಲ ನನಗೆ ಬೇಕು ಅಂತ ಹೇಳಿದ್ರೆ ಮದುವೆ ಆಗದಿರುವವರ ಸ್ಥಿತಿ ಏನು? ಇದ್ದದ್ದು ಪೂರ್ಣ ನಿಮಗೆ ಆದ್ರೆ
ಇದ್ದದ್ದು ಪೂರ್ಣ ಅಂತ ಹೇಳಿದ್ರೆ ನಾನು ಊರ ಮೇಲೆ
ಅವರು ಒಂದು ಮದುವೆ ಆಗುದು ಬೇಡವಾ? ಅವರು ಒಂದು ಚಂದದ ನೋಡುದು ಬೇಡವಾ? ನಿಮಗೆ ಚಂದದ್ದೊಂದು ಮನೆಯಲ್ಲುಂಟು, ಮನೆಯಲ್ಲೊಂದು ತಿರುಗಾಟಕ್ಕೆ ಅಂತ ನಿಮಗೆ.
ಅಲ್ಲ, ನೀ ಯಾಕೆ ಅವಸರ ಸುಮ್ಮನೆ ಉಳಿಯ ನೀನು, ಅದಕ್ಕಾಗಿ ಹೇಳುವುದು.
ಸತ್ಯ ಹೇಳಿ, ಎಲ್ಲೆಲ್ಲ ಎಷ್ಟೆಷ್ಟು ನೋಡಿದ್ದೀರಿ ನೀವು? ಅಲ್ಲ, ನೀವು ನೋಡಿದ್ದ ನಿಮ್ಮ ನೋಡಿ ಹೆಚ್ಚು ಮರಳಾದವರಿದ್ದಾರಾ?
ಭೂಲೋಕದಲ್ಲಿ ಯಾವ ರೀತಿಯಾದಂಥ ವಾತಾವರಣ ಉಂಟು ಅಂತ ಹೆಣ್ಣನ್ನು ನೋಡಿದ್ರೆ ಗೊತ್ತಾಗ್ತದೆ ಅಂತ. ಮೇಲಿನ ಲೋಕದವಳಾಗಿ ಭೂಲೋಕಕ್ಕೆ ಸ್ಪರ್ಶವಾದ ಮರುಗಳಿಗೆ ಅನುಮಾನ ಪ್ರಾರಂಭ ಆಯ್ತು ನೋಡು. ಹೆಂಗಸರಿಗಿರುವ ಸಹಜವಾದ ಬುದ್ಧಿ ಅದು ಅನುಮಾನ.
ಹೌದಾ?
ಗಂಡ ಮನೆಯಿಂದ ಹೊರಗೆ ಹೋದ್ ನಾ ತಿರುಗಿ ಬರುವುದಕ್ಕೆ ಎಲ್ಲೋಗಿ ಬಂದ್ರೆ ಗೊತ್ತುಂಟಂಗೆ ಹೀಗೆ ಮಾಡ್ತೀರಿ ಅಂತ ನೀವು ಅದೇ ಅನುಮಾನ. ಹಾಗಲ್ಲ, ಮನೆಯಲ್ಲಿ ಚಂದದ ಹೆಂಡತಿ ಶಿವೆ ಇರುತ್ತಾ ನಾನು ನಿನ್ನನ್ನು ಬಯಸಿದೆ ಯಾಕೆ? ಅವಳಲ್ಲಿ ಸೌಂದರ್ಯದ ಕೊರತೆ ಉಂಟು ಅಂತಲ್ಲ, ಅವಳಲ್ಲಿ ಏನು ಕೊರತೆ ಉಂಟು ಎನ್ನುವ ಸಲುವಾಗಿ ನಿನ್ನಲ್ಲಿ ಹೆಚ್ಚಿನದನ್ನು ಕಂಡೆ ಅಂತಲ್ಲ, ನನ್ನ ಮನದ ಬಯಕೆಯನ್ನು ಈಡೇರಿಸುವಲ್ಲೇ ನೀನೇ ಸಮರ್ಥಳೆನ್ನುವ ಹಾಗೆ ಭಾವಿಸಿ ನಾನು ಮುಂದುವರಿದೆ.
ಮತ್ತೆ ನೀವು ನನ್ನನ್ನು ಬಯಸಿದ್ದು
ಕೊಟ್ಟು ನಡೆಸುವ ಯೋಗ್ಯತೆ ಉಂಟು ಅಂತಾದ್ರೆ ಎಷ್ಟನ್ನು ಇಟ್ಟುಕೊಳ್ಳಬಹುದು ಅಂತ ಶಾಸ್ತ್ರ ಹೇಳ್ತದೆ.
ಕಟ್ಟಿಕೊಳ್ಳಬಹುದು.
ಕಟ್ಟಿಕೊಂಡವಳು ಮನೆಯಲ್ಲಿದ್ದಾಳೆ, ನಿನ್ನನ್ನು ನಾನು ಇಟ್ಟುಕೊಳ್ತೇನೆ.
ಆದರೆ
ಏನು?
ಆನಂದ ರೂಪನಿಂದ, ಆನಂದ ರೂಪನಿಂದ ಸೌಭಾಗ್ಯ ಮೇದಿನಿಯನೆಲ್ಲ ಮುನ್ನ, ಸೌಭಾಗ್ಯ ಮೇದಿನಿಯನೆಲ್ಲ ಮುನ್ನ, ನೀ ಧಾರೆ ಎಂದು ಕೊಡಲು ಕೂಡುವ ವಿನೋದದಿಂದ ನಿರ್ಮಿಸಲು.
ಭೋಗಕ್ಕೆ ಸಿದ್ಧನಾದಂಥ ವ್ಯಕ್ತಿ ತ್ಯಾಗಕ್ಕೂ ಕೂಡ ಸಿದ್ಧನಾಗಿರ್ಬೇಕು.
ಅನುಮಾನವೇ ಇಲ್ಲ.
ಒಂದು ವಸ್ತುವಿನ ಕುರಿತಾಗಿ ನಮಗೆ ಆಸಕ್ತಿ ಉಂಟು ಅಂತಾದ್ರೆ,
ಎಷ್ಟೇ ಕಷ್ಟ ಆದ್ರೂ ಅದನ್ನು ಪಡೆದುಕೊಳ್ಳಬೇಕಿರುವಂತ ಹಂಬಲ ಉಂಟು ಅಂತಾರೆ.
ಆ ಒಂದು ಪಡೆಯಬೇಕು ಅಂತಾದ್ರೆ ಒಂದನ್ನು ಬಿಡಬೇಕು
ಒಂದನ್ನು ಪಡೆದುಕೊಳ್ಬೇಕು ಅಂತಾದ್ರೆ ಮತ್ತೊಂದನ್ನು ಕಳೆದುಕೊಳ್ಳೇಬೇಕು.
ಅಲ್ವಾ?
ಹೌದು.
ನನಗೆ ಭಯ ಅಂತ
ಹಾ, ಯೋಚನೆ ಮಾಡೋದು ಬೇಡ, ನಾನಿದ್ದೇನೆ, ಧೈರ್ಯ.
ಏನು ಅಲ್ಲ, ಹೀಗೆ ಹೋದಲ್ಲೆಲ್ಲ ಹೀಗೆ ಹೇಳಿದ್ರೆ
ಎಲ್ಲೂ ಹೇಳುವುದಿಲ್ಲ, ನಿನಗೊಬ್ಬನಿಗೆ ಮಾತ್ರ.
ಹಾಗಲ್ಲ.
ಹಾ
ಎಲ್ಲಿಯಾದ್ರೂ ನಾನು ಒಪ್ಪಿ ನಿಮ್ಮ ಜೊತೆ ಸೇರಿ ನಿಮ್ಮ ಮನೆಯಲ್ಲಿದ್ದೆ, ಮುಂದೊಂದು ದಿನ ತಿರುಗಾಟಕ್ಕೆ ಹೋದಾಗ ಮತ್ತೊಂದು ಚಂದದ ಹೆಣ್ಣನ್ನು ನೋಡಿ ಅವಳನ್ನು ಬಯಸಿದ್ರೆ ನನಗೇನು ಗತಿ?
ಹಾ, ಯೋಚನೆ ಮಾಡೋದು ಬೇಡ.
ಆ
ನಾನು ಮತ್ತೊಬ್ಬರನ್ನು ಬಯಸುವವನೇ ಅಲ್ಲ, ನಾನು ನಿನ್ನನ್ನೇ ಬಯಸಿದವ, ಮತ್ತೆ ಯಾರು ನನಗೆ ಬೇಡವೇ ಬೇಡ.
ಹ್ಮ್ ಹೌದಾ?
ಹೌದು, ಇದೇ ಭರವಸೆ, ಇದು ಗಟ್ಟಿ ಮಾತು.
ಒಂದು ವಸ್ತುವನ್ನು ಪಡೆಯಬೇಕು.
ಮತ್ತೆ ಮರ್ಯಾದೆ ಬಹಳ ಅಂಜುತ್ತೆ ನಾನು.
ಹೌದಾ?
ಮತ್ತೆ ನೀ ಈ ಪ್ರಕರಣ ಮತ್ತೆಲ್ಲೂ ಹೇಳ್ಬಾರ್ದು, ನನ್ನಿಬ್ಬರಲ್ಲಿ ಮಾತ್ರ, ಯಾರಲ್ಲೂ ಹೇಳ್ಬಾರ್ದು.
ಅಲ್ಲಿ ಎಷ್ಟು ಜನರ ಹತ್ರ ಹೀಗೆ ಹೇಳಿದ್ದೀರೋ ಏನು?
ದೇವರಾಣೆ ಯಾರಲ್ಲೂ ಹೇಳ, ನಿನ್ನಲ್ಲಿ ಮಾತ್ರ ಹೇಳಿ.
ಈ ದೇವರನ್ನೇ ಹಾಕುವವ್ರನ್ನ ಯಾವತ್ತೂ ನಂಬಾರ್ದಂತೆ.
ನೀವು ಯಾರು ಹೋಗ್ದವರು?
ಭೂಲೋಕಕ್ಕೆ ಬಂದ ಮೇಲೆ ಗೊತ್ತಾಯ್ತು ದೇವಲೋಕದವರು. ನನ್ನಪ್ಪ ಹಾಗೆ ಸುಮ್ಮನೆ ಕಳಿಸ್ಲಿಲ್ಲ, ಸೃಷ್ಟಿಸುವವನೇ ನಮ್ಮಪ್ಪ.
ಹಾ, ಮತ್ತೆ ನಿನ್ನ ಅಪ್ಪನೇ ದೇವರು.
ಅವರ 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 ಅದೇ ಅವರ ಚಲನವಲನಗಳೆಲ್ಲ ಗೊತ್ತಾಗದೆ ಇರ್ತದ?
ಅಪ್ಪನ ಲೋಕ ಬೇಕಿದ್ರೆ ಕೇಳ್ಕೊಂಬಾರ್ದು, ಸುಮ್ಮನೆ ನೋಡಿ.
ಕೇಳುದು ಬೇಡ, ನೋಡಿ ಆಯ್ತಲ್ಲ ಇನ್ನು.
ಹಾಗಲ್ಲ.
ಆದ್ರೆ ಒಂದು ವ್ಯಕ್ತಿ ಒಂದು ವಸ್ತುವನ್ನು ಬಯಸ್ತಾನೆ ಅಂತಾದ್ರೆ ಅದಕ್ಕೆ ಒಂದು ಹಣ ಕಟ್ಟಬೇಕಾಗುತ್ತದೆ.
ಹಾ ಹಾ, ಆದ್ರೆ
ಇಂತಿಷ್ಟು ಸಿಕ್ಕೊಟ್ರೆ ಮಾತ್ರ ಸಿಗುವುದು ಅಂತ, ಅದು ತ್ಯಾಗ ಅಂತ. ಭೋಗಕ್ಕೆ ಬೇಕಾದ ವಸ್ತು ಪಡಿಬೇಕು ಅಂತಾದ್ರೆ ನಾವೊಂದು ತ್ಯಾಗ ಮಾಡಬೇಕು.
ನಾವು ಅಷ್ಟೆಲ್ಲ ಕೆಳಗ್ ಮಟ್ಟಕ್ಕೆ ಇಳಿಲಿಲ್ಲ.
ಏನು ಕೊಟ್ಟು ನಡೆಸುವ ಯೋಗ್ಯತೆ ಉಂಟು ಅಂತ ಹೇಳಿ
ಅಂದ್ರೆ ಕೊಟ್ಟು ನಡೆಸುವುದು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲೇ ಇಟ್ಟುಕೊಂಡು ನಾವು ನಡೆಸ್ತೇವೆ ಬಿಟ್ರೆ ಹಣ ಕೊಟ್ಟೆಲ್ಲ ಹೋಗುದಂತ
ಕೊಟ್ಟು ನಡೆಸು ಯಾರು ಹೇಳಿದ್ದು?
ಅಲ್ಲ ಹೇಳಿದೆಲ್ಲ. ಈ
ಕೊಟ್ಟು ನಡೆಸುವುದು ಅಂತ ಹೇಳಿದ್ರೆ ಏನು?
ಕೊಟ್ಟು ನಡೆಸುವುದು ಅಂತ ಹೇಳಿದ್ರೆ ಅಲ್ಲಲ್ಲ, ಸಾಕಿ ನಡೆಸುವಲ್ಲಿಗೆ ಕೊಟ್ಟು ನಡೆಸುವುದು.
ಹಣ ಕೊಟ್ಟಲ್ಲಿಗೆ ಕೊಟ್ಟು ನಡೆಸುವ ಸಾಕಿ ಅವಳ ಖರ್ಚಿಗೆ ಬೇಕಾದಷ್ಟು ಕೊಡುವುದು,
ಅಯ್ಯೋ, ಅದು ಕೊಡುವ, ಖರ್ಚಿಗೆ ಕೊಡುವ, ನಾವು ಕೊಟ್ಟೆ ಹೋಗುವುದಲ್ಲ.
ಆಸನ ವಸನ ವಿತ್ತ ಯಾವುದು ತೊಂದರೆ ಆಗದಿದ್ದಾಗೆ ನೋಡಿಕೊಳ್ಳುವುದು.
ಅಯ್ಯೋ, ಒಬ್ಬ ಮಹಾರಾಜನಾಗಿ ಅದೆಷ್ಟೋ ಮಂದಿ ಪ್ರಜೆಗಳಿಗೆ ಕೊಟ್ಟವನು ನಿನಗೊಬ್ಬನಿಗೆ ಕೊಡ್ಲಿಕ್ಕೆ ಹೆಚ್ಚ ನನಗೆ?
ನಾನು ಬಯಸುವುದು ರಾಜಕುಮಾರನನ್ನಲ್ವೋ?
ಹಾ ಹಾಗೆ,
ಹಾಗಾಗಿ ನಿನ್ನಲ್ಲಿ ನಾನು ಬಯಸ್ತಾ ಇದ್ದೇನೆ.
ಹಾ ಹಾಗೆ.
ನಿನ್ನ ಮೇದಿನಿಯ ಸರ್ವ ಸಂಪತ್ತನ್ನು ನೀನು ನನಗೆ ಧಾರೆ ಎರೀತೀಯ ಅಂತಾದ್ರೆ ಇದು ನನಗೆ ಬೇಕು ಅಂತಲ್ಲ, ನಿನ್ನಲ್ಲಿದ್ರೇನು ನನ್ನಲ್ಲಿದ್ರೇನು, ಆದ್ರೂ ಒಂದು ಜಾಗ್ರತೆಗೆ ಕೇಳು.
ನೀನು ನನ್ನವಳಾದ್ಮೇಲೆ ನಾನು ನಿನ್ನವನಾದ್ಮೇಲೆ ನಿಂದಲ್ಲ ನಂದೆ, ನಂದಲ್ಲ ನಿಂದೆ, ಮತ್ತೇನಂತದ್ದು?
ಅಂದ್ರೆ ಅದೇ ಬರೇ ಬಾಯಲ್ಲಿ ಹೇಳಿದ್ರೆ ಆಗುದಿಲ್ಲ.
ಹಾ,
ಮೇದಿನಿಯ ಸರ್ವ ಸಂಪತ್ತನ್ನು ಕೊಡುತ್ತೇನೆ ಎನ್ನುವ ಹಾಗೆ ಭಾಷೆ ಕೊಡಬೇಕು.
ಭಾಷೆ.
ಮಸ್ತಕಾಸಿನೆಯರ ಚರಿತ್ರವು ವಿಚಿತ್ರವಿಲ್ಲಿ ತ್ರೈಲೋಕ ಸುಂದರಿ ಎತ್ತಿದ ನುಡಿ ಅಮೃತ ಬಿಂದಿಯಲಾಯ್ತು ನೃಪವರೆಗೆ. ಇತ್ತನಿದ ಭಾಷೆಯನು ನಿನಗೆ ಸಮಸ್ತ ಭಾಗ್ಯದ ದರೆಯ ನೀವೇನು, ಸಮಸ್ತ ಭಾಗ್ಯದ ದರೆಯ ನೀವೇನು, ಉದಾತ್ತತೆಯೋ ಒಲಿದೆನ್ನ ರಮಿಸೆನಲು.
ನನ್ನ ಮಾತಿನ ಮೇಲೆ ನಿನಗೆ ಭರವಸೆ ಬರುವುದಿಲ್ಲ ಅಂತ ತಪ್ಪಲ್ಲ ಬಿಡು. ಪ್ರಥಮ ಸಹ ಕಂಡದ್ದು. ಏಕಾಏಕಿಯಾಗಿ ನಾನು ನಿನ್ನನ್ನು ಬಯಸಿದೆನು ಅಂತ ಮಾತ್ರಕ್ಕಾಗಿ ನನ್ನ ಮಾತೆನ್ನುವುದು ಶಾಶ್ವತವಾಗಿ ಉಳಿಬಾರದು. ಅಂದ್ರೆ ಮಾತು ಎನ್ನುವುದು ಪ್ರಮಾಣವಾಗಿರಬೇಕು ಎನ್ನುವುದಲ್ವ? ಆಯ್ತು, ನೀನು ನನ್ನವಳಾಗಿ ಬರ್ತೀಯ ಅಂತಾದ್ರೆ ಸಮಸ್ತ ರಾಜ್ಯವನ್ನ, ಪಟ್ಟದ ಕತ್ತಿಯನ್ನ, ಮುದ್ರೆ ಉಂಗುರವನ್ನ ನೀನು ಬಯಸಿದಾಗ ನಾನು ಬರದೆ ಹೋದೆ ಅಂತಾದ್ರೆ ಖಂಡಿತವಾಗಿ ಅದನ್ನು ನಾನು ನಿನಗೆ
ಮತ್ತೆ ನೀವು ಮನೆಗೆ ಹೋಗ್ಲಿಕ್ಕಿಲ್ಲ.
ಅಲ್ಲ, ಮನೆ ಕರ್ಕೊಂಡು ಹೋಗುದಿಲ್ಲ, ಮತ್ತೆ ಮರ್ಯಾದೆ ಪ್ರಶ್ನೆ ಆಗ್ತದೆ.
ನಿಮ್ಮಲ್ಲಿ ಹೇಳಿ, ಮದುವೆ ಆದ ಮೇಲೆ ಹೆಣ್ಣು ಗಂಡಿನ ಮನೆಗೆ ಹೋಗುದಾ, ಗಂಡು ಹೆಣ್ಣಿನ ಮನೆಗೆ ಬರುದಾ?
ಪದ್ಧತಿಯ ಪ್ರಕಾರವಾಗಿ ಹೆಣ್ಣು ಗಂಡಿನ ಮನೆಗೆ ಬರಬೇಕು.
ನಾನು ಹಾಗಲ್ಲ, ನಾನು ದೇವಕನ್ಯೆ.
ಹಾ,
ಈ ಘೋರವಾದ ಕಾನನದಲ್ಲಿ ಭವ್ಯ ಮಂದಿರವನ್ನೇ ನಿರ್ಮಾಣ ಮಾಡ್ತೇನೆ.
ಸರಿ
ಆ ಮಂದಿರದಲ್ಲಿ ನಾವಿಬ್ರು, ನನಗೆ ಬಿಟ್ಟರೆ ನೀವು, ನಿಮಗೆ ಬಿಟ್ಟರೆ ನಾನು, ನಾವಿಬ್ಬರು ಜೊತೆಯಾಗಿ ಸುಖವಾಗಿ ಹಾಯಾಗಿರೋಣ.
ಅಲ್ವಾ? ಬಾ ಹೀಗೆ.